ಅಗಸ್ತ್ಯನ ಸೂಚನೆಯಂತೆ ಚಿಕ್ಕಮಗಳೂರಿಗೆ ಬಂದ ಚೇತನ್ ಹೊಂಗಿರಣ ಎಸ್ಟೇಟ್ ನೋಡಿ ಮೂಕ ವಿಸ್ಮಿತನಾದನು. ಅಲ್ಲದೆ ಬಹಳ ಕುತೂಹಲದಿಂದ ಎಸ್ಟೇಟ್ ಬಗ್ಗೆ ತಿಳಿಯಲು ಮುಂದಾದನು. ತನಗೆ ಸಹಾಯ ಮಾಡಲು ಜೊತೆಗಿದ್ದ ಆನಂದನಿಗೆ ಎಸ್ಟೇಟ್ ಬಗ್ಗೆ ತಿಳಿಸುವಂತೆ ಕೇಳಿದನು. ನನಗೆ ಈ ಎಸ್ಟೇಟ್ ಬಗ್ಗೆ ತಿಳಿದುಕೊಳ್ಳೋ ಆಸೆ, ಈ ಎಸ್ಟೇಟ್ನಲ್ಲಿ ಏನಾಗಿದೆ ಅಂತ ಹೇಳಿ ಆನಂದನನ್ನು ಕೇಳಿದನು ಚೇತನ್. ಸುಮಾರು 30 ವರ್ಷದ ಹಿಂದೆ ಈ ಎಸ್ಟೇಟ್ನ ಒಬ್ಬ ಮುಂಬೈನ ಸಾಹುಕಾರ ತಗೊಂಡ. ಅವನೇ ಚಂದ್ರಶೇಖರ್. ಮುಂಬೈನಿಂದ ಇಲ್ಲಿಗೆ ಒಬ್ಬನೇ ಬಂದು ಎಸ್ಟೇಟ್ ವ್ಯವಹಾರ ಎಲ್ಲವನ್ನೂ ನೋಡ್ಕೋತಿದ್ದ. ಇವನಿಗೆ ಹೆಂಡತಿ ಮತ್ತೆ ಒಬ್ಬಳು ಮಗಳಿದ್ದಳು. ಹಾಗೆ ಬಂಗಲೆ ಕೆಲಸ ನೋಡ್ಕೊಳ್ಳೋಕೆ ಚಂದ್ರಣ್ಣ ಮತ್ತೆ ಅವನ ಮೊಮ್ಮಗಳು ಸೀತಾ ಇದ್ರು. ಎಲ್ಲ ಚೆನ್ನಾಗೇ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಚಂದ್ರಶೇಖರ್ ಮಗಳು ಮತ್ತೆ ಸೀತಾ ನಾಪತ್ತೆಯಾದರು. ಚಂದ್ರಶೇಖರ್ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟ. ಆದರೆ ಇದುವರೆಗೂ ಆ ಕಂಪ್ಲೇಂಟ್ ಏನಾಯಿತು, ಸೀತಾ ಮತ್ತೆ ಚಂದ್ರಶೇಖರ್ ಮಗಳು ಏನಾದ್ಲು ಅಂತ ಯಾರಿಗೂ ಗೊತ್ತಾಗಿಲ್ಲ. ಮಗಳು ಕಾಣೆಯಾಗಿರೋ ಕೊರಗಲ್ಲಿ ಚಂದ್ರಶೇಖರ್ ಹೆಂಡತಿ ಕೂಡ ಸತ್ತು ಹೋದರು. ಇದೇ ಈ ಎಸ್ಟೇಟ್ ವಿಷಯ. ಇದೆಲ್ಲ ನಾನು ಊರಿನಲ್ಲಿ ದೊಡ್ಡವರು ಮಾತಾಡೋದು ಕೇಳಿ ತಿಳ್ಕೊಂಡಿರೋದು ಎಂದನು ಆನಂದ್. ಓ ಗಾಡ್, ಈ ಎಸ್ಟೇಟ್ ಎಷ್ಟು ಸುಂದರವಾಗಿ ಇದೆಯೋ ಅಷ್ಟೇ ನಿಗೂಢತೆಯನ್ನು ಸಹ ಹೊಂದಿದೆ. ಅದೆಲ್ಲ ಸರಿ, ಈಗ ಈ ಬಂಗಲೆಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಕೇಳಿದನು ಚೇತನ್. ಅದು ಎಂದು ಆನಂದ್ ಹೇಳಲು ಚೇತನ್ ಫೋನ್ ರಿಂಗ್ ಆಯಿತು. ಚೇತನ್ಗೆ ಅಗಸ್ತ್ಯ ಕರೆ ಮಾಡಿದನು. ಅದನ್ನು ನೋಡಿದ ಚೇತನ್ ಕರೆ ಸ್ವೀಕರಿಸಿದ. ಹೆಲೋ, ಗುಡ್ ಮಾರ್ನಿಂಗ್ ಸರ್ ಎಂದನು ಚೇತನ್. ಗುಡ್ ಮಾರ್ನಿಂಗ್ ಚೇತನ್, ಸೇಫಾಗಿ ತಲುಪಿದ್ರಾ ಕೇಳಿದನು Agastya. Yes sir, morning 6-7 ಅಷ್ಟರಲ್ಲಿ ಬಂದಿದ್ದೆ. ಆನಂದ್ ಅವರು ರಿಸೀವ್ ಮಾಡೋಕೆ ಬಂದಿದ್ರು ಎಂದನು ಚೇತನ್. ನೈಸ್, ಈಗೆಲ್ಲಿದ್ದೀರಾ ಚೇತನ್ ಕೇಳಿದನು ಅಗಸ್ತ್ಯ. ಇಲ್ಲೇ ಎಸ್ಟೇಟ್ ನೋಡೋಣ ಅಂತ ಬಂದಿದ್ವಿ ಸರ್ ಎಂದನು ಚೇತನ್. ಆನಂದ್ ನಿಮ್ಮ ಜೊತೆ ಇದ್ದಾರಾ ಕೇಳಿದನು ಅಗಸ್ತ್ಯ. ಹೌದು ಸರ್, ನನ್ನ ಜೊತೆಗೇ ಇದ್ದಾರೆ. ಬಂಗ್ಲೆ ವಿಷಯನ ನನ್ನ ಜೊತೆ ಹೇಳ್ತಿದ್ರು, ಅಷ್ಟರಲ್ಲಿ ನೀವು ಫೋನ್ ಮಾಡಿದ್ರಿ ಎಂದನು ಚೇತನ್.
ಬಂಗ್ಲೆ ವಿಷಯ ಏನು ಹೇಳ್ದ ಅವನು? ನಾನು ಅದ್ರ ಬಗ್ಗೆ ಏನೂ ಹೇಳು ಅಂತ ಹೇಳಿರ್ಲಿಲ್ವಲ್ಲ ಎಂದು ಮನಸ್ಸಿನಲ್ಲಿ ಯೋಚಿಸಿದ ಅಗಸ್ತ್ಯ ಬಂಗ್ಲೆ ವಿಷಯ ಏನು ಹೇಳ್ದ ಎಂದು ಕೇಳಿದನು. ಅದೇ ಸರ್, ಚಂದ್ರಶೇಖರ್ ಇಲ್ಲಿಗೆ ಬಂದಿದ್ದು, ಸ್ವಲ್ಪ ದಿನ ಆದಮೇಲೆ ಅವರ ಮಗಳು ಮತ್ತು ಮನೆ ಕೆಲಸದವಳು ಕಿಡ್ನ್ಯಾಪ್ ಆಗಿದ್ದು, ಅದೇ ಯೋಚನೆಯಲ್ಲಿ ಚಂದ್ರಶೇಖರ್ ಹೆಂಡತಿ ಸತ್ತಿದ್ದು, ಮತ್ತೆ ಇನ್ನೂ ಅವರಿಬ್ಬರು ಕಾಣೆಯಾಗಿರೋ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳಿದ್ರು. ಈಗ ಆ ಬಂಗಲೆಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೋಬೇಕು ಎಂದನು ಚೇತನ್. ಆನಂದ್ಗೆ ಫೋನ್ ಕೊಡಿ ಎಂದನು ಅಗಸ್ತ್ಯ. ಅಗಸ್ತ್ಯ ಮಾತಿನಂತೆ ತಗೊಳ್ಳಿ ಆನಂದ್ ಅವರೇ, ಅಗಸ್ತ್ಯ ಸರ್ ನಿಮ್ಮ ಜೊತೆ ಮಾತಾಡಬೇಕಂತೆ ಎಂದು ಫೋನನ್ನು ಆನಂದನಿಗೆ ನೀಡಿದನು ಚೇತನ್. ಚೇತನ್ನಿಂದ ಫೋನ್ ತೆಗೆದುಕೊಂಡ ಆನಂದ್, ಹಲೋ ಅಗಸ್ತ್ಯ, ಏನೋ ಎಂದು ಕೇಳಿದನು. ಏ ಆನಂದ್, ನೀನ್ಯಾಕೋ ಬಂಗ್ಲೆ ವಿಷಯ ಪೂರ್ತಿ ಹೇಳ್ತಾ ಇದೀಯಾ ಎಂದು ಕೇಳಿದನು. ಒಂದು ನಿಮಿಷ ಎಂದು ಚೇತನ್ಗೆ ಹೇಳಿ ಪಕ್ಕಕ್ಕೆ ಹೋದ ಆನಂದ್, ಯಾಕೋ ಏನಾಯಿತು ಎಂದು ಕೇಳಿದನು. ಅದೆಲ್ಲ ಆಮೇಲೆ ಹೇಳ್ತೀನಿ, ಬಂಗ್ಲೆ ತಗೊಂಡಿರೋದು ನಮ್ಮಪ್ಪ ಅಂತ ಚೇತನ್ ಹತ್ರ ಹೇಳಬೇಡ ಎಂದನು ಅಗಸ್ತ್ಯ. ಯಾಕೋ ಕೇಳಿದನು ಆನಂದ್. ಯಾಕೆ ಏನು ಅಂತ ಕೇಳಬೇಡ, ಹೇಳಬೇಡ ಅಷ್ಟೇ ಎಂದನು ಅಗಸ್ತ್ಯ. ಸರಿ ಕಣೋ ಆಯಿತು ಎಂದನು ಆನಂದ್. ಚೇತನ್ಗೆ ಫೋನ್ ಕೊಡು ಎಂದು ಅಗಸ್ತ್ಯ ಹೇಳಲು ಒಪ್ಪಿ ಚೇತನ್ಗೆ ಫೋನ್ ನೀಡಿದನು ಆನಂದ್. ಹೇಳಿ ಸರ್ ಎಂದನು ಚೇತನ್. ಚೇತನ್, ನಾನು ಹೇಳಿದ್ದೆಲ್ಲ ನೆನಪಿದೆ ಅಲ್ವಾ? ಯಾವುದೇ ಕಾರಣಕ್ಕೂ ಚಂದ್ರಶೇಖರ್ಗೆ ಈ ವಿಷಯ ಗೊತ್ತಾಗಬಾರ್ದು. ಹುಷಾರಾಗಿ ಅವನ ಹತ್ರ ಕೆಲ್ಸಕ್ಕೆ ಸೇರಿ ನಮ್ಮ ಕಾರ್ಯ ಸಾಧಿಸಬೇಕು ಎಂದನು ಅಗಸ್ತ್ಯ. ಶ್ಯೂರ್ ಸರ್ ಎಂದನು Chetan. Okay, all the best ಎಂದು ಹೇಳಿ ಕರೆ ನಿಷ್ಕ್ರಿಯಗೊಳಿಸಿದನು ಅಗಸ್ತ್ಯ. ಇತ್ತ ಆನಂದ್ ಯಾಕೆ ಅಗಸ್ತ್ಯ ಬಂಗ್ಲೆ ತಗೋತಿರೋದನ್ನ ಚೇತನ್ ಹತ್ರ ಹೇಳ್ಬೇಡ ಅಂತ ಹೇಳ್ದ? ಡಿಪಾರ್ಟ್ಮೆಂಟ್ನಲ್ಲಿ ಗೊತ್ತಾಗಬಾರ್ದು ಅಂತನಾ, ಇಲ್ಲ ಬೇರೆ ಏನಾದರೂ ಇರಬಹುದಾ? ಅವನೇ ಹೇಳ್ತೀನಿ ಅಂತ ಹೇಳಿದ್ದಾನಲ್ಲ, ಇವಾಗ ಮುಂದಿನ ಕೆಲಸ ನೋಡೋಣ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸುಮ್ಮನಾದನು ಆನಂದ್. ಏನಾಯ್ತು ಆನಂದ್ ಅವರೇ? ಮೌನವಾಗಿ ಯೋಚಿಸುತ್ತಿದ್ದ ಆನಂದನನ್ನು ಕೇಳಿದನು ಚೇತನ್. ಎಚ್ಚೆತ್ತ ಆನಂದ್, ಏನಿಲ್ಲ, ಹಾಗೆ ಸುಮ್ಮನೆ ಏನು ನೆನಪಾಯ್ತು, ಯೋಚನೆ ಮಾಡ್ತಿದ್ದೆ, ಏನು ಹೇಳಿ ಎಂದನು ಆನಂದ್. ಅದೇ, ಈಗ ಆ ಬಂಗಲೆಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ ಎಂದು ಕೇಳಿದನು ಚೇತನ್. ಯಾರೂ ಇಲ್ಲ, ಮೈಸೂರಿನವರು ಯಾರೋ ಆ ಬಂಗಲೆಯನ್ನು ತಗೊಂಡಿದ್ದಾರೆ, ಅದರದ್ದು ಕೆಲಸ ನಡೀತಾ ಇದೆ ಎಂದನು ಆನಂದ್. ಹೌದಾ, ಕೆಲಸ ನಡೀತಾ ಇದ್ರೆ ಹೋಗೋದು ಬೇಡ ಬಿಡಿ ಎಂದನು ಚೇತನ್.
ಬನ್ನಿ ಹಾಗಾದರೆ ಊರಿನ ಪರಿಚಯ ಮಾಡ್ತೀನಿ. ಸ್ವಲ್ಪ ಜನಗಳ ಹತ್ರ ಬೆರೆತರೆ ಮುಂದೆ ನಿಮಗೇ ಸಹಾಯ ಆಗಬಹುದು ಎಂದನು ಆನಂದ್. ಸರಿ ಬನ್ನಿ, ಅದು ಒಳ್ಳೆಯ ವಿಚಾರನೇ ಎಂದು ಆನಂದನ ಜೊತೆ ಹೊರಟನು ಚೇತನ್. ಆನಂದ್ ಚೇತನ್ಗೆ ಊರಿನ ಮುಖ್ಯಸ್ಥರು ಹಾಗೂ ಚಂದ್ರಶೇಖರ್ನ ಹಿತೈಷಿಗಳನ್ನು ಪರಿಚಯ ಮಾಡಿಕೊಟ್ಟನು. ಹಾಗೆ ಚಂದ್ರಶೇಖರ್ನ ಕೆಲವು ಚಿಕ್ಕ ಎಸ್ಟೇಟ್ಗಳ ಪರಿಚಯ ಸಹ ಮಾಡಿಕೊಟ್ಟನು. ದಾರಿಯಲ್ಲಿ ಬರುವಾಗ ಆನಂದ್ ಹೋಗುತ್ತಿರುವುದನ್ನು ನೋಡಿದ ಅಪೇಕ್ಷಾ ಆನಂದನ ಜೊತೆ ಮಾತನಾಡಲು ಬಂದಳು. ಏನು ಆನಂದ್, ಯಾರು ಇವರು, ಊರಿಗೆ ಹೊಸಬ್ರಾ ಎಂದು ಚೇತನ್ನನ್ನು ನೋಡಿ ಕೇಳಿದಳು ಅಪೇಕ್ಷಾ. ಹೌದು ಅಪೇಕ್ಷಾ, ಹೊಸಬರು, ಆದರೆ ನಿಮ್ಮನೆಯವರಿಗೆ ಹಳೆಯ ಪರಿಚಯ ಎಂದನು ಆನಂದ್. ಏನು, ನಮ್ಮನೆಯವರಿಗ ಎಂದು ಆಶ್ಚರ್ಯದಿಂದ ಯೋಚಿಸತೊಡಗಿದಳು ಅಪೇಕ್ಷಾ. ಆನಂದನ ಮಾತು ಚೇತನ್ಗೂ ಗೊಂದಲ ಉಂಟು ಮಾಡಿತು. ಇವ್ರ ಮನೆಯವರು ನನಗೆ ಪರಿಚಯ ಎಂದು ತನ್ನಲ್ಲೇ ಯೋಚಿಸತೊಡಗಿದ. ಇಬ್ಬರನ್ನು ನೋಡಿ ನಕ್ಕು ಆನಂದ್, ಏನಿಬ್ರು ಯೋಚನೆ ಮಾಡ್ತಾ ಇದ್ದೀರಾ? ನನಗೊತ್ತು ನಾನು ಹೇಗೆ ಇವ್ರ ಮನೆಯವರಿಗೆ ಪರಿಚಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಚೇತನ್ ಅವರೇ ಎಂದು ಕೇಳಿದನು. ಹಾ, ನನಗೊಂದೂ ಗೊತ್ತಾಗ್ತಾ ಇಲ್ಲ, ಯಾರಿವರು ಎಂದು ಅಪೇಕ್ಷಳನ್ನು ನೋಡಿ ಕೇಳಿದನು ಚೇತನ್. ಇದೇನು ಚೇತನ್ ಹೀಗೆ ಹೇಳಿದ್ರೆ ಹೇಗೆ? ಮುಂದೆ ಇವರು ನಿಮ್ಮವರಲ್ಲಿ ಒಬ್ಬರಾಗೋರು, ಅರ್ಥ ಆಗ್ಲಿಲ್ವಾ? ನಿಮ್ಮ ಸರ್ ಫ್ಯೂಚರ್ ವೈಫ್ ಇವರು ಅಪೇಕ್ಷಾ ಅಂತ ಎಂದು ಹೇಳಿದನು ಆನಂದ್. ಹಾಗೆ ಮಾತು ಮುಂದುವರಿಸಿ, ಇವಾಗ ಗೊತ್ತಾಯ್ತಾ ಮನೆಯವರು ಅಂದರೆ ಯಾರು ಅಂತ ಎಂದು ಅಪೇಕ್ಷಳನ್ನು ಕಿಚಾಯಿಸಿದನು ಆನಂದ್. ಈ ಮೊದಲು ಹೇಳೋದಲ್ವಾ ಈ ಸಸ್ಪೆನ್ಸ್ ಯಾಕೆ ಎಂದು ಆನಂದನಿಗೆ ಹೇಳಿ, ಹಾಯ್, I am Apeksha ಎಂದು ತನ್ನ ಪರಿಚಯವನ್ನು ಚೇತನ್ಗೆ ಮಾಡಿದಳು. ಹೆಲೋ ಮೇಡಮ್, ಚೇತನ್, ಸೈಬರ್ ಕ್ರೈಮ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಗಸ್ತ್ಯ ಸರ್ ನನಗೆ ತುಂಬ ಹತ್ತಿರವಾದ ವ್ಯಕ್ತಿ ಎಂದನು ಚೇತನ್. ಬನ್ನಿ ಮನೆಗೆ, ಊಟ ಮಾಡಿ ಹೋಗಿ ಎಂದಳು ಅಪೇಕ್ಷಾ. ಇಲ್ಲ ಮೇಡಮ್, ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತ ಬರ್ತೀನಿ, ಇನ್ನು ತುಂಬ ದಿನ ಇಲ್ಲೇ ಇರ್ತೀನಿ. ಸರ್ ಬಂದಾಗ ಒಂದ್ಸಲ ನಿಮ್ಮ ಮನೆಗೆ ಬರ್ತೀನಿ ಎಂದನು ಚೇತನ್. ಅಗಸ್ತ್ಯ ಚಿಕ್ಕಮಗಳೂರಿಗೆ ಬರ್ತಾನಾ ಎಂದು ಕೇಳಿದಳು ಅಪೇಕ್ಷಾ. ಹೌದು ಅಪೇಕ್ಷಾ, ಒಂದು ಕೇಸ್ ಇನ್ವೆಸ್ಟಿಗೇಷನ್ ಇದೆ, ಅದಕ್ಕೆ ಅಂತಾನೇ ಇವರನ್ನ ಕಳಿಸಿರೋದು. ನೆಕ್ಸ್ಟ್ ವೀಕ್ ಅಗಸ್ತ್ಯ ಕೂಡ ಬರ್ತಾ ಇದ್ದಾನೆ ಎಂದನು ಆನಂದ್. ಓ ಹೌದಾ, ಹಾಗಾದರೆ ನೆಕ್ಸ್ಟ್ ಟೈಮ್ ಖಂಡಿತ ಮನೆಗೆ ಬರಬೇಕು ಎಂದು ಚೇತನ್ಗೆ ಹೇಳಿದಳು ಅಪೇಕ್ಷಾ. ಓಕೆ ಮೇಡಮ್, ಬರ್ತೀನಿ, ನಾವಿನ್ನು ಬರ್ತೀವಿ ಎಂದು ಹೇಳಿ ಚೇತನ್ ಹಾಗೂ ಆನಂದ್ ಅಲ್ಲಿಂದ ಹೊರಟರು.
ಊರಿನ ಪರಿಚಯ ಮಾಡಿಕೊಂಡು ಮನೆಗೆ ಬರುವಷ್ಟರಲ್ಲಿ ತಡವಾಗಿತ್ತು. ಹೀಗೆ ಮಾತನಾಡುತ್ತಾ ಕುಳಿತಿದ್ದ ಚೇತನ್, ಆನಂದ್ ಅವರೇ, ಚಂದ್ರಶೇಖರ್ ಎಸ್ಟೇಟ್ನಲ್ಲಿ ಯಾವ ಕೆಲಸ ಬಾಕಿ ಇದೆ ಅಂತ ತಿಳ್ಕೋಬೇಕು ಎಂದನು. ಅದರ ಬಗ್ಗೆ ಏನು ಯೋಚನೆ ಬೇಡ ಚೇತನ್, ನಾನು ಆಗಲೇ ಒಬ್ಬ ವ್ಯಕ್ತಿಗೆ ಹೇಳಿದ್ದೀನಿ. ಅವನು ಹೊಂಗಿರಣ ಎಸ್ಟೇಟ್ನಲ್ಲಿ ನಿಮಗೆ ಕೆಲಸದ ವ್ಯವಸ್ಥೆ ಮಾಡಿದ್ದಾನೆ. ನಾಳೆ ಹೋಗಿ ಎಸ್ಟೇಟ್ ಮ್ಯಾನೇಜರ್ ಹತ್ರ ಹೋಗಿ ಕೆಲಸಕ್ಕೆ ಸೇರ್ಕೊಳ್ಳಿ. ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ನನ್ನ ಹೆಸರಾಗಲಿ ಅಗಸ್ತ್ಯನ ಹೆಸರಾಗಲಿ ಅಲ್ಲಿ ಹೇಳಬೇಡಿ. ಮುಖ್ಯವಾಗಿ ನೀವು ಯಾವುದೇ ಉದ್ದೇಶ ಇಟ್ಕೊಂಡು ಬಂದಿದ್ದೀರಾ ಅಂತ ಅವರಿಗೆ ಗೊತ್ತಾಗಬಾರ್ದು ಎಂದನು ಆನಂದ್. ಸರಿ ಸರ್, ಆದರೆ ನಿಮ್ಮ ಮತ್ತೆ ಸರ್ ಹೆಸರು ಯಾಕೆ ಹೇಳಬಾರ್ದು ಕೇಳಿದನು ಚೇತನ್. ಯಾಕೆಂದರೆ ನಾನು ಮತ್ತೆ ಅಗಸ್ತ್ಯ ಚಂದ್ರಶೇಖರ್ ಮತ್ತೆ ಅವನ ಕಡೆಯವರಿಗೆ ಚೆನ್ನಾಗಿ ಗೊತ್ತು. ನಿಮ್ಮನ್ನು ನಾವೇ ಕಳಿಸಿರೋದು ಅಂತ ಗೊತ್ತಾದರೆ ಸುಮ್ಮನೆ ನಿಮಗೇ ತೊಂದರೆ ಎಂದನು ಆನಂದ್. ಓಕೆ ಆಯಿತು, ನಾನು ನಾಳೆನೇ ಹೋಗಿ ಕೆಲಸಕ್ಕೆ ಸೇರ್ಕೋತೀನಿ ಎಂದನು ಚೇತನ್. ಹೇಳಿದ ಹಾಗೆ ಬೆಳಗ್ಗೆ ಹೊಂಗಿರಣ ಎಸ್ಟೇಟ್ ತಲುಪಿದ ಚೇತನ್ ಹೊಂಗಿರಣ ಎಸ್ಟೇಟ್ನ ಮ್ಯಾನೇಜರ್ ಕಲ್ಲೇಶ್ನನ್ನು ಭೇಟಿ ಮಾಡಿದನು. ಹಲೋ ಸರ್, ಗುಡ್ ಮಾರ್ನಿಂಗ್ ಎಂದನು ಚೇತನ್. ಯಾರು ನೀವು? ಗತ್ತಿನಿಂದ ಕೇಳಿದನು ಕಲ್ಲೇಶ್. ನನ್ನ ಹೆಸರು ಚೇತನ್, ತಗೊಳ್ಳಿ ನನ್ನ ಬಯೋಡೇಟಾ. ಅಸಿಸ್ಟೆಂಟ್ ಮ್ಯಾನೇಜರ್ ಪೋಸ್ಟ್ ಖಾಲಿ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ಕೆಲಸ ಕೇಳ್ಕೊಂಡು ಬಂದಿದ್ದೀನಿ ಎಂದನು ಚೇತನ್. ನಿನ್ನನ್ನು ನಾನು ಇಲ್ಲೆಲ್ಲೂ ನೋಡಿಲ್ವಲ್ಲ ಅನುಮಾನದಿಂದ ಕೇಳಿದನು ಕಲ್ಲೇಶ್. ನಾನು ಈ ಊರಿಗೆ ಹೊಸಬ, ಹೀಗೆ ಕೆಲಸ ಹುಡುಕುವಾಗ ಯಾರೋ ಇಲ್ಲಿ ಕೆಲಸ ಖಾಲಿ ಇದೆ ಅಂತ ಹೇಳಿದ್ರು, ಅದಕ್ಕೆ ಬಂದೆ. ಈ ಊರಲ್ಲಿ ಪರಿಚಯ ಇರೋರು ಯಾರೂ ಇಲ್ಲ. ನೀವು ಕರುಣೆ ತೋರಿಸಿ ಕೆಲಸ ಕೊಟ್ಟರೆ ತುಂಬ ಉಪಕಾರ ಆಗುತ್ತೆ ಎಂದು ನಟಿಸಿದನು ಚೇತನ್. ಸ್ವಲ್ಪ ಹೊತ್ತು ಯೋಚಿಸಿದ ಕಲ್ಲೇಶ್, ನೋಡು, ಈ ಎಸ್ಟೇಟ್ ಓನರ್ ಬರೋಕೆ ಇನ್ನು ಒಂದು ವಾರ ಬೇಕು. ಅಲ್ಲಿವರೆಗೂ ಟೆಂಪ್ರರಿ ಆಗಿ ಕೆಲಸ ಮಾಡ್ತೀರು. ಅವರು ಬಂದ ಮೇಲೆ ಕೇಳಿ ನಿನ್ನ ಕೆಲಸದ ಬಗ್ಗೆ ಹೇಳ್ತೀನಿ. ಇವಾಗ ಹೋಗು, ನಾಳೆ ಬಾ ಎಂದನು ಕಲ್ಲೇಶ್. ಅಲ್ಲಿಂದ ಹೊರಟ ಚೇತನ್ಗೆ ಯಾರೋ ತನ್ನನ್ನು ಹಿಂಬಾಲಿಸುವಂತೆ ಭಾಸವಾಯಿತು. ಆದರೂ ತಿಳಿಯದವನಂತೆ ಸುಮ್ಮನೇ ಹೊರಟನು.